ಗೌರೇ ರೌಡಿ ಕೈ ಮುಳೆ ಮುರಿದಿರಿ ಮುಗಿನ ಮೂಳೆ ಮುರಿದಿರಿ ಯು ವಾಂಟ್ ಏನ್ ಆರ್ಡರ್ ಅಲ್ಲಿ ಪಾಸ್ ಆರ್ಡರ್ಸ್ ರೈಟ್ ನಾವು ಭಾರತದ ಸಂವಿಧಾನದ ಪ್ರಕಾರ ನಿಮ್ ಪೊಲೀಸ್ನವ್ರು ಕೆಲಸ ಮಾಡ್ತಿದಾರೋ ಇಲ್ಲ ಆಟೋಕ್ರಾಟ್ಸ್ ನೀವು ಏನೋ ಕೊಂಡ್ಕೊಂಡಿರ್ಬೇಕಲ್ ಒಂದ್ ಸೈಟ್ ಇದು ಪೆಟ್ಟಿಗೆನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಈತ ಅಲ್ಲಿ ಹೋಗಿ ಎಲ್ಲ ನೋಡ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಅವ್ರ ಮನೆಗೆ ಏನೋ ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು ಮನೆಗ್ ಬರ್ತಾರೆ ಕಾರ್ಕಿ ಹೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಆಗ್ತಾರೆ ನೋಡಿ ಹೂ ಇದಿ ಅಯ್ಯೋ ಚಿಕ್ಕಪ್ಪ ಚಿಕ್ಕಮ್ಮ ಏನ್ ಮಾಡ್ತಾರೆ ನೀವ್ ಸರಿ ಮದ್ವೆ ಮಾಡಿಸಿದ್ದೇ ತಪ್ಪಾ ಈಗ್ಲೇ ಪೆಟ್ಷನ್ ಅಲೋ ಮಾಡ್ಬಿಡ್ತೀನಿ ಮದ್ವೆ ಮಾಡ್ದಲ್ಲ ನೀವೇನ್ ಹಂಗಾರ್ರೆ ಇನ್ನೇನ್ ಎಕ್ಕಿದ್ದೀರಾ ಅವ್ರ ಹತ್ರ ಆಯ್ತಪ್ಪ ಶಂಕರಪ್ಪನವ್ರೆ ಇರ್ಲಿ ಹುಡ್ಗಂಗನ್ ಗೊತ್ತಾಗಲ್ಲ ಬಿಡಿ ಇಲ್ರೇ ಮದ್ವೆನೇ ಮಾಡಿಸಿಲ್ಲ ಅಂದ್ರೆ ನಿಮ್ ರಿಲೇಶನ್ಶಿಪ್ ಏನಾಗತ್ತೆ ಅಂತ ಯೋಚನೆ ಮಾಡಿದೀರಾ ಏನೇನೋ ಹೇಳ್ಬಾರ್ದು ರಿಲೇಶನ್ಶಿಪ್ ಏನಾಗತ್ತೆ ಇನ್ನೊಬ್ನ ಜೊತೆಗೆ ಮದ್ವೆ ಇಲ್ಲದೆ ಏನಾಗತ್ರಿ ಅಲ್ಲ ರೀ ಅಂತ ಸಂಬಂಧ ಏನಂತ ಕರೀತಾರೆ ಎಂಡೆ ಅದನ್ನ ನಾನ್ ಬಾಯ್ ಬಿಟ್ಟು ಹೇಳ್ಬೇಕೇನು ಆ ಸರಿ ಬಿಡಿ ಮತ್ತೆ ಅಧ್ಯಕ್ಷನ್ ಆಕೆ ಅದೇನ್ ಬೇಕು ಎಲ್ಲಾನು ಈಗ ಬಿಟ್ರೆ ಇನ್ನೊಂದ್ಸತಿ ಹೋಗಿ ಹೊಡೆದಾಡ್ಕೊಂಡ್ಬಿಡಿ ತ್ರೀನಾಟ್ ಟು ಮಾಡ್ಕೊಂಬಿಟ್ರೆ ಸರಿ ಹೋಗ್ಬಿಡತ್ತೆ ಯಾಕೆ ಬೇಕಾಗಿತ್ರಿ ಅವ್ರ ಯಾರೋ ಮಾಡಿದ್ರು ಕೇಸ್ ಹಾಕಿತ್ತು ಕೋರ್ಟ್ ನಲ್ಲಿ ಆರ್ಡರ್ ಹಾಕ್ತಿತ್ತು ಮದ್ದಲ್ಲಿ ನೀವೆಲ್ಲ ಮದ್ದಲ್ಲಿ ಏನ್ ಗಲಾಟೆ ಅದೇ ಈ ಬಂದಿದ್ದೇ ಫೇಸ್ಬುಕ್ ಗೆ ದೊಡ್ಡ ತಾಪತ್ರ ನೋಡಿ ಅವ್ನ ಯಾರೋ ಕಿಡಿಗೇಡಿ ಅಲ್ಲೆಲ್ಲೋ ಏನೋ ಬಾವುಟ ಆರ್ಸ ಅಂತ ಒಬ್ಳಿ ಬೆಂದೋಯ್ತು ಹೋಯ್ತು ಹ ಎಲ್ಲ ಬೇಕಾಗಿತ್ತ ನಮ್ಗೆ ಇವಾಗ ಕಲಿತಾರ ಎಷ್ಟ್ ದಿನದಿಂದ ಆಯ್ತಾ ಎಕ್ಸಾಮು ಅಷ್ಟೇನಾ ಇನ್ನೂ ತಿಥಿ ಆಗಿಲ್ಲ ಏನ್ರಿ ಇವೆಲ್ಲ ಏನೋ ಮಾಡ್ಕೊಂಡಿದ್ದಾರೆ ಅವ್ರು ಯಾರು ಹಾಕೋತಾರ ಯಾರ ಬಿಡ್ತಾರೆ ಹುಡುಗರಿಗೆಲ್ಲ ಯಾಕ್ರಿ ಇದು ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ಕೊಂಡು ಹೋಗ್ಕೊಡ್ತಾರೆ ಇವ್ರಿಗೆ ಯಾಕೆ ಇವೆಲ್ಲ ಕಲಾಟೆಗಳು ಇಂಥವೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದಾನೇ ತಕರಾರುಗಳು ಜಾಸ್ತಿ ಆಗುತ್ತೆ ಸಮಾಜದಲ್ಲಿ ಅಲ್ಲೆಲ್ಲೋ ಕೊರ್ಸರ್ ಬೀದಿಯಿಂದ ಜನ ಓಡ್ ಬಂತು ಅಂತಂದ್ರೆ ಇವ್ನ್ ಯಾಕೆ ಬೇಕಾಗಿತ್ತು ವೈ ಅಸಾಲ್ಟ್ ದಿಸ್ ಪೆಲೋ ಏನು ಮಾಡಕ್ ಬರಲ್ಲ ನೀವು ಯಾರಿಗೋ ಸಹಾಯ ಓಡದ್ ಬಿಟ್ಟು ಎಕ್ಸಾಮ್ ಏನ್ ಬರೀತಿರೀ ದರ ರೌಡಿ ವೈ ಡಿ ವಾಂಟ್ ರೈಟ್ ಎಕ್ಸಾಮಿನೇಷನ್ ಇಂಡಜೆಂಟ್ ರೌಡಿಸಮ್ ಯು ಅವ್ ಅಸಾಲ್ಟೆಡ್ ಮರ್ಸಿರಿಯಸ್ಲಿ ಕೈ ಮುಳೆ ಮುರಿದಿರಿ ಮೂಗಿನ ಮೂಳೆ ಮುರಿದಿರಿ ಯು ವಾಂಟ್ ಎನ್ ಆರ್ಡರ್ ಅಲ್ಲಿ ಪಾಸ್ ಆರ್ಡರ್ ರೈಟ್ ನೌ ಅವರು ಅಬ್ಜೆಕ್ಷನ್ ಹಾಕ್ಲಿ ಬಿಡಿ ನಿಮ್ಗೆ ಬೇಕು ಅಂದ್ರೆ ಈಗ ಆರ್ಡರ್ ಮಾಡ್ತೀನಿ ನನ್ಗೆ ತೊಂದರೆ ಇಲ್ಲ ನಾನ್ ಲಿಬರ್ಟಿ ಒಡಕ್ ಬರೋದಿಲ್ಲ ನೀವು ಅದನ್ನ ಓದಿ ಸ್ವಲ್ಪ ನೋಟಿಫಿಕೇಶನ್ ಎಲ್ಲ ಎಚ್ ಜಿ ಪಿ ಸಿಕ್ಸ್ ಟೈಮ್ ಫೈಲ್ ಫೈವ್ ಟೈಮ್ ಗ್ರಾಂಟೆಡ್ ಆಮೇಲೆ ನೋಡ್ಕೊಳ್ಳಿ ಏನ್ರಿ ಇವೆಲ್ಲ ಎಚ್ ಪಿ ಏನ್ ಇವೆಲ್ಲ ಏನ್ ನಾವೇನು ಭಾರತದ ಸಂವಿಧಾನದ ಪ್ರಕಾರ ನಿಮ್ ಪೊಲೀಸ್ನವ್ರು ಕೆಲಸ ಮಾಡ್ತಿದ್ದಾರೋ ಇಲ್ಲ ಆಟೋಕ್ರಾಟ್ಸೋ ಮನೆಗೆ ಬರ್ತಾರೆ ಕಾರ್ಕಿ ತಗೊಂಡೋಗ್ತಾರೆ ಅಂದ್ರೆ ಕಂಪ್ಲೇಂಟ್ ಹಾಕ್ತಾರೆ ನೋಡಿ ಊಯ್ದಿ ಅಯ್ಯೋ ಟೆಕ್ನ ಕಿ ನೋಟಿಸ್ ಅಂಟಿಸ್ಬಿಟ್ಟು ಊಯ್ದಿ ಫೆಲೋ ಇದು ಎರಡು ದಿನ ಮುಂಚೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಇವತ್ತು ಬಂದಿದೆ ಈಗ ನಾವು ಕರ್ಸಕ್ ಆಗಲ್ಲ ಒನ್ ಎಸ್ ಒಂದು ಒಂದು ತಿಂಗಳಿಗೆ ಲಿಮಿಟೆಡ್ ಪ್ರೇಯರ್ ಕೊಡೋಣ ಬಿಡಿ ಅಪೇರ್ ಆಗ್ಲಿ ಅಲ್ರಿ ಅವ್ರ ಇಲ್ಲ ರಿಮಾಂಡ್ ಅಪ್ಲಿಕೇಶನ್ ಇಲ್ಲ ಅವ್ರ ಮನೆಗೆ ಇನ್ನೊಂದು ನೋಟಿಸ್ ಅಂಟಿಸ್ಬಿಟ್ಟು ಹೋಗ್ತಾರಂತೆ ಅದಾದ್ಮೇಲೆ ಕಾರ್ಕಿ ತಗೊಂಡೋಗ್ಬಿಡ್ತಾರಂತೆ ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು ಸಿವಿಲೈಸ್ ಸೊಸೈಟಿನಲ್ಲಿ ಇದೀವಿ ಈ ತರ ಬಿಹೇವಿಯರ್ ಕಂಡಿರ್ಲಿಲ್ಲಪ್ಪ ಕರ್ದ್ರೆ ಬರ್ತಾರೆ ನೀವು ಏನೋ ಕೊಂಡ್ಕೊಂಡಿರ್ಬೇಕು ಅದ್ರಲ್ಲಿ ಒಂದ್ ಸೈಟ್ ಇರ್ಬಹುದು ಯಾರು ಗೊತ್ತು ನಿಮ್ಮ ಕೇಳಿ ಇರ್ಬೋದು ಈ ಸೈಟ್ ಮಾಡೋದೆಲ್ಲ ನಿಮಗ್ ಗೊತ್ತಾಗೋದಿಲ್ಲ ಸುಮ್ನೆ ಅಲ್ಲಿ ಪೇಪರ್ ಮೇಲೆ ಒಂದಷ್ಟು ಚಿತ್ರ ಹಾಕ್ಬಿಟ್ಟು ಇದು ಇನ್ ಸೈಟು ಅವ್ನ್ ಸೈಟ್ ತಗೋ ಅಂತ ಹೇಳಿರ್ತಾರೆ ಮತ್ತೆ ನೆನ್ನೆ ಒಂದಲ್ ಮಾಡಿದೀವಿ ನೋಡಿ ಅವನೇ ಮಾಡಿದಾನೆ ಅವನೇ ಮಾರ್ಬಿಟ್ಟು ಅದರದೇ ಒಂದ್ ಪೋರ್ಷನ್ ತೋರಿಸ್ಬಿಟ್ಟು ಅದೇ ನಂಬರ್ ಹಾಕ್ಬಿಟ್ಟು ಅವನನ್ನೇ ಪುನಃ ಇನ್ನೊಬ್ಬನು ಮಾಡಿದಾನೆ ಅಲ್ಲಿ ಅಪಾರ್ಟ್ಮೆಂಟ್ ಬಂದ್ಬಿಟ್ಟಿದೆ ಹೋಗಿ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಆತ ರೋಡಿಸಮ್ ಮಾಡ್ತಾನೆ ಪ್ಲಾನ್ ಎಲ್ಲಿದ್ದರಿ ನೀವು ಸರಿ ಇದಕ್ಕೆಲ್ಲ ಪ್ಲಾನ್ ಎಲ್ಲಿ ಬಂತು ಇದಕ್ಕೆ ಯಾವ್ದು ಬೆಲೆ ಇಲ್ಲ ಸುಮ್ಮನೆ ಮಾಡ್ತಾರೆ ಜನ ಕೊಂಡ್ಕೋತಾರೆ ಹೆಂಗೋ ಇರೋಂಗಿರ್ಲಿ ಅಂತ ಇದು ಪೆಟ್ಟಿಗೆನಲ್ಲಿ ದುಡ್ಡಿರೋದ್ರ ಬದಲು ಸೈಟಿನ ರೂಪದಲ್ಲಿ ಇರ್ಲಿ ಅಂತ ಅಲ್ಲಿ ಹೋಗಿ ಎಲ್ಲ ನೋಡ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಬರ್ಕೊಳ್ಳಿ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಸಿಆರ್ ಪಿ ಸಿ upon a complaint with the following prayer upon the complaint lodged by sri Prem kumar Vartur police have registered a case in crime number 51 of 2022 for the following offenses annexure page 10 enamma next para petitioner is neither shown as an accused in the fir nor in the remand application first just of the complaint government revealed that in respect of land in survey number 68 bar 2 of Sulikunte village

impersonate uh, one hanumante Gauda has impersonated as if he is prem kumar and uh, uh, transacted with the and and, and entered and and uh, executed some documents posta, admittedly the petitioner is not shown as an accused and no allegations are found in the complaint against him first further comma, in the remand application when uh, uh, accused number one and others were arrested comma no mention there is no mention of the present petitioner however when the matter stood thus comma it is contended by the petitioner that uh, a notice came to be affixed on a, the house of the on the house of the petitioner herein and the car key has been illegally taken away by the investigation agency and therefore there is a real apprehension of arrest by the police in the with this apprehension, comma he approached the district court in crime number in in sinist number 453 of 2022, dated uh 453 of 2022. Learned district judge uh, by order dated 14th March 2022 rejected the uh, request on the ground that the name of the name of the petitioner is not found in the FIR or in the remand application. Yeah, also it is also observed that custodial investigation of the petitioner is necessary first next uh, thereafter petitioner is before this court with the uh, with, with the above aforesaid prayer first uh, learned counsel shankarappa representing the petitioner comma, reiterating the bail grounds comma contended that petitioner is innocent of the innocent and uh, nothing to do with the nothing to do with the alleged complaint alleged complaint and sought for protection. First, he further contended that without there being any iota of material in the complaint or other materials on record, petitioner being petitioner petitioner has been uh, petitioner is being harassed by the Vartor Police in affixing a notice and taking away car key and thus sought for protection. First, per control under HGP opposes the bail petition. First, in view of the rival contentions, this court proved the material on record meticulously first it is now settled principles of law that if a petitioner makes out a real apprehension of arrest by a particular police in respect of a particular crime even though his name is not found in the found in the fir or or in the remand application he may approach the court for grant of anticipatory bail at that juncture what is to be seen is that whether the apprehension expressed by the petitioner is real or not first following the dictum of kurbaks in sriya and uh, sidrama pa sadlinga pa metre this court is of the consider opinion that uh, the apprehension expressed by the petitioner is uh, real in view of the fact that a notice came to be affixed onto the house of the petitioner and also car key of the petitioner has been taken away by vartur police first uh, therefore comma therefore comma this a fit case where this court is to exercise its power under section 438 crpc first uh, accordingly following order petition allowed petitioner is दि इन्स्टिगेशन बैियरी इनस्टिगेशनिशिंग डीट फॉर्वेस्टिगेशन नो कस्टोडियल इनस्टिगेशन मिस्टर नथिंग नो कस्टोडियल बर कही शेलॉडन अस्टे